ಗ್ರಹಣ ಹಿನ್ನೆಲೆಯಲ್ಲಿ Gokarna ದ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳ ದಂಡೆ ಹರಿದು ಬಂದಿರುವಂಥದ್ದು. ನಾವಿವತ್ತು Gokarna ದ ಮಹಾಬಲೇಶ್ವರ ದೇವಸ್ಥಾನದಲ್ಲಿದ್ದೀವಿ. ನೀವು ನೋಡ್ಬೋದು, ಸಾಕಷ್ಟು ಜನ ಭಕ್ತರು ಇವತ್ತು ಬಂದಿರುವಂಥದ್ದು. ಇವತ್ತು ವಿಶೇಷ ಕಾಲ, ಯಾಕಂದರೆ ಗ್ರಹಣ ಕಾಲ ಇರೋದ್ರಿಂದ ರಾತ್ರಿ ಗ್ರಹಣ ಕೂಡ ಆಗುವಂಥದ್ದು. ಹೀಗಾಗಿ ಆ ಗ್ರಹಣ ದೋಷ ಪರಿಹಾರಕ್ಕಾಗಿ Gokarna ದ ಮಹಾಬಲೇಶ್ವರನ ಸನ್ನಿಧಿಗೆ ಭಕ್ತರು ಬಂದಿರುವಂಥದ್ದು. ಇಲ್ಲಿ ವಿಶೇಷವಾಗಿ ಒಂದು 11 ಗಂಟೆವರೆಗೂ ಕೂಡ ಆತ್ಮಲಿಂಗ ಸ್ಪರ್ಶನಕ್ಕೆ ಅವಕಾಶ ಇರುವಂಥದ್ದು. ಅದರ ನಂತರದಲ್ಲಿ ದೇವಸ್ಥಾನದ ಒಳಭಾಗದಲ್ಲಿ ವಿಶೇಷ ಪೂಜೆಗೆ ಅವಕಾಶಗಳು ಇರ್ತದೆ. ಆದರೆ ಜನರಿಗೆ ಒಳಗಡೆ ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ. ಈಗ ಸ್ಪರ್ಶ ದರ್ಶನಕ್ಕೆ ಅವಕಾಶ ಇರುವಂಥದ್ದು ನೀವು ನೋಡ್ಬೋದು. ಈ ಭಾಗದಲ್ಲಿ ನೂರಾರು ಭಕ್ತರು ಈ ಭಾಗದಲ್ಲಿ ಈಗ ಬಂದು ನಿಂತಿರುವಂಥದ್ದು. ಯಾಕಂತಂದರೆ ಒಂದು ವರ್ಷದ ಕೊನೆಯ ಚಂದ್ರಗ್ರಹಣ ಇದು. ಹೀಗಾಗಿ ಒಂದು ವಿಶೇಷತೆ ಇರುವಂಥದ್ದು. ಒಂದು ಕಡೆ ವಿಜ್ಞಾನಿಗಳಿಗೆ ಇದೊಂದು ಕೌತುಕವಾದರೆ, ಒಂದು ದೈವವನ್ನು ನಂಬಿದಂಥ ಜನರಿಗೆ ಇದು ವಿಶೇಷ ದಿನ. ಯಾಕಂತಂದರೆ ಗ್ರಹಣ ದೋಷ ಪರಿಹಾರ ಇರ್ಬೋದು, ಬೇರೆ ಬೇರೆ ತಮ್ಮ ರಾಶಿಗಳಿಗೆ ಅಂಟಿದಂತಹ ಒಂದು ದೋಷವನ್ನು ನಿವಾರಣೆ ಮಾಡಿಕೊಳ್ಳಕ್ಕೆ ಆ ಮಹಾಬಲೇಶ್ವರನ ಸನ್ನಿಧಿಗೆ ಬರ್ತಾರೆ. ನೀವು ನೋಡ್ಬೋದು, ಈ ಭಾಗದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಈ ಭಾಗದಲ್ಲಿ ಬಂದಿರುವಂಥದ್ದು. ಯಾಕೆಂತಂದರೆ ಒಂದು ಈ ಭಾಗದಲ್ಲಿ ಗ್ರಹಣದ ಸಂದರ್ಭದಲ್ಲಿಯೂ ಕೂಡ ಪಿತೃ ಕಾರ್ಯಕ್ಕೆ ಮಾಡಲಿಕ್ಕೆ ಒಂದು ವಿಶೇಷವಾದ ದಿನ ಆಗ್ತದೆ. ಹೀಗಾಗಿ ಪಿತೃ ಕಾರ್ಯವನ್ನು ಕೂಡ ಇವತ್ತು ಗ್ರಹಣ ದೋಷ ಪರಿಹಾರ ಮಾಡಲಿಕ್ಕೆ ಜೊತೆಗೆ ಆ ಪಿತೃ ಕಾರ್ಯವನ್ನು ಕೂಡ ಮಾಡುವಂಥದ್ದು. ಒಟ್ಟಿನಲ್ಲಿ ಸದ್ಯ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ Gokarna ದ ಮಹಾಬಲೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ ಈಗ ಭಕ್ತಾದಿಗಳಿಗೆ ಬಂದಾಗುವಂಥದ್ದು. ಯಾಕಂತಂದರೆ ಇನ್ನೇನು 11 ಗಂಟೆಯ ನಂತರದಲ್ಲಿ ಇಲ್ಲಿ ಭಕ್ತಾದಿಗಳ ಪ್ರವೇಶ ಇರೋದಿಲ್ಲ. ಈ ಸದ್ಯದ ಮಟ್ಟಿಗೆ Gokarna ದ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಆತ್ಮಲಿಂಗ ಸ್ಪರ್ಶವನ್ನ ಮಾಡಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ Gokarna ದ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಈಗ ದೇವಸ್ಥಾನದ ವಿಧಿವಿಧಾನ ಕಾರ್ಯಗಳು ಮುಗಿದಿದ್ದಾವೆ. ಭಕ್ತರಿಗೆ ಸ್ಪರ್ಶ ದರ್ಶನದ ಅವಕಾಶಗಳು ಈಗ ಒಂದು ಹಂತದಲ್ಲಿ ಮುಗಿದಿದೆ. ಆದರೆ ಈಗ ದೇವರಿಗೆ ಶುಚಿಗೊಳಿಸುವಂತಹ ಕೆಲಸಗಳು ನಡೀತಾ ಇದ್ದಾವೆ. ನೀವು ನೋಡ್ಬೋದು, ಈ ಭಾಗದಲ್ಲಿ ಈಗ ಆತ್ಮಲಿಂಗದ ಭಾಗದಲ್ಲಿ ಗರ್ಭಗುಡಿಯನ್ನು ಶುಚಿ ಮಾಡುವಂತಹ ಕೆಲಸಗಳು ಈಗ ನಡೀತದೆ. ಈ ಶುಚಿತ್ವದ ಕೆಲಸಗಳು ನಡೆದ ನಂತರದಲ್ಲಿ ಮತ್ತೆ ಮಹಾಪೂಜೆಯನ್ನು ಮಾಡಲಾಗುತ್ತೆ. ಮಹಾಪೂಜೆಯ ನಂತರ ಸಂಜೆ ವೇಳೆ ಗ್ರಹಣ ವೇಳೆಯಲ್ಲಿ, ಅದರಲ್ಲೂ ಗ್ರಹಣ ವೇಳೆಯಲ್ಲಿ ಭಕ್ತರಿಗೆ ಈ ಭಾಗದಲ್ಲಿ ಮಹಾಬಲೇಶ್ವರನ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಆತ್ಮಲಿಂಗವನ್ನು ಸ್ಪರ್ಶಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಆತ್ಮಲಿಂಗ ಸ್ಪರ್ಶನದ ಜೊತೆಗೆ ಇಲ್ಲಿ ಪಿತೃ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಬಹುತೇಕ ಈಶ್ವರ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಮಹಾಬಲೇಶ್ವರನ ಆತ್ಮಲಿಂಗ ಇರುವಂಥದ್ದು Gokarna ದಲ್ಲಿ. ಇಂಥದ್ರಲ್ಲಿ ಈ ಆತ್ಮಲಿಂಗ ಸ್ಪರ್ಶ ಮಾಡಲಿಕ್ಕೆ ಒಂದು ಅವಕಾಶ ಎಲ್ಲ ಜನಗಳಿಗೂ ಸಿಗುತ್ತೆ. ಇಲ್ಲಿ ಜಾತಿ ಭೇದಗಳಿಲ್ಲ, ಯಾರು ಬೇಕಾದರೂ ಭಕ್ತರು ಬಂದು ಇಲ್ಲಿ ದರ್ಶನವನ್ನು ಮಾಡ್ಬೋದು, ಆತ್ಮಲಿಂಗವನ್ನು ಸ್ಪರ್ಶಿಸ್ಬೋದು. ಇಂತಹ ಕಾರ್ಯಕ್ಕೆ Gokarna ದಲ್ಲಿ ಮಾತ್ರ ಅವಕಾಶ ಇರುವಂಥದ್ದು. ನೀವು ನೋಡ್ಬೋದು, ಈಗ ಶುಚಿತ್ವ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದರ ನಂತರ ಈಗ ಮಹಾಮಂಗಳಾರತಿ ಪೂಜೆಗಳು ನಡೀತವೆ. ಅದರ ನಂತರದಲ್ಲಿ ಭಕ್ತರಿಗೆ ಅವಕಾಶವನ್ನು ಮಾಡಿಕೊಡುವಂಥದ್ದು. ಇನ್ನು ಸಂಜೆ ವೇಳೆಯೂ ಕೂಡ ಅವಕಾಶ ಇದೆ. ಇನ್ನು ಒಂದಿಷ್ಟು ಸಮಯಗಳು ಬದಲಾವಣೆ ಆಗಿದ್ದಾವೆ. ದೇವರ ದರ್ಶನಕ್ಕೆ ಮತ್ತು ಸ್ಪರ್ಶ ದರ್ಶನಕ್ಕೆ ಅವಕಾಶಗಳೇನಿರ್ತವೆ ಆ ಸಮಯಗಳು ಬದಲಾವಣೆ ಆಗಿದ್ದಾವೆ. ಇನ್ನು ಸಂಜೆ ವೇಳೆಯಲ್ಲಿ 4 ಗಂಟೆ ನಂತರದಲ್ಲಿ ಭಕ್ತರಿಗೆ ಸ್ಪರ್ಶ ದರ್ಶನಕ್ಕೆ ಅವಕಾಶಗಳಿದ್ದಾವೆ.
ಗ್ರಹಣ ಕಾಲದವರೆಗೂ ಇದೆ. ಗ್ರಹಣ ಕಾಲದ ಶುರುವಾದಾಗಲೂ ಕೂಡ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತವೆ, ಭಕ್ತರಿಗೆ ಅವಕಾಶವನ್ನು ಮಾಡಿಕೊಳ್ಳಲಾಗುತ್ತೆ. ಇನ್ನು ನಾನು ಇಲ್ಲೇ ದೇವಸ್ಥಾನದ ಅರ್ಚಕರು ಕೂಡ ಇದ್ದಾರೆ, ಅವರನ್ನು ಕೂಡ ನಾನು ಮಾತಾಡಿಸ್ತೀನಿ. ಯಾಕಂತಂದರೆ ಇಲ್ಲಿಯ ಕಾರ್ಯಗಳು ಏನು ನಡೀತವೆ ಅನ್ನೋದನ್ನು ಮುಖ್ಯವಾಗಿ ತಿಳ್ಕೊಬೇಕಾಗತ್ತೆ. ಈಗ ನೀವು ನಿಮ್ಗೆ ಗೊತ್ತಿಲ್ಲ ಯಾವ ರೀತಿಯ ಕಾರ್ಯಗಳು ಈಗ ನಡೀತಾ ಇದ್ದಾವೆ?
ಪೂಜೆ, ಪ್ರಜೆಗೋಸ್ಕರ ಪೂಜೆ, ಆರಾಧನೆ ಅಂತ ಹೇಳ್ತೇವೆ. ನೀವು ಹಿಡ್ಕೊಳ್ತೀರಾ? ಇದಕ್ಕೆ ಆರಾಧನೆ ಅಂತ ಹೇಳ್ತೇವೆ, ಆಯ್ತಾ? ಅದು ಯಾವುದು ದೇಹನ ಅದರ ಪಾಲನೆಗೋಸ್ಕರ ದೇವನ ಪೂಜೆ, ಮಹಾಪೂಜೆ ಅಂದ್ರೆ ಏನು ಕೇಳಿದ್ರೆ ಕಳೆದು ಹೋಗಿರುವ ಸಮಯವನ್ನ ಬರುವ ಸಮಯಕ್ಕೆ ಕೂಡಿಸುವುದು, ಅದು ಪೂಜೆಯಿಂದ ಸಾಧ್ಯ. ಅದರಿಂದನೇ ಬಲ ಸಿಗ್ತದೆ, ಅದರಿಂದನೇ ಕೇಳಲಿಕ್ಕೆ ಬಲ ಸಿಗ್ತದೆ, ಹೇಳಲಿಕ್ಕೆ ಬಲ ಸಿಗ್ತದೆ.
ಈಗ ಗ್ರಹಣ ಕಾಲದಲ್ಲಿ ಕೂಡ ಈಗ ಪೂಜೆ ನಡೀತದೆ, ಆಮೇಲೆ ಪಿತೃ ಕಾರ್ಯಗಳು ಕೂಡ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಅದು ಏನು ವಿಶೇಷತೆ ಏನು?
ಅಲ್ಲಿ ಹವ್ಯ ಕವ್ಯಸು ಏಕತ್ವಂ ಪಿತೃದೇವ ಸ್ವರೂಪ ತಿಳ್ಕೊ, ಇದು ಮಹಾವಾಕ್ಯ ನಮ್ಮ ಶಂಕರರಿಂದ ನಮಗೆ ಬಂದಿದ್ದು. ಅದು ಏನು ಕೇಳಿದ್ರೆ ಪೂಜೆ ನಮ್ಗೇನು ಹೇಳ್ತಾರೋ ಅದು ಪೂರ್ವದ ಕೆಲಸ ಆಗಿರ್ತದೆ. ಪಿತೃ ಕೆಲಸ ಅಂದ್ರೆ ಅದು ಆ ಶರೀರದ ನಂತರ ಆ ಆತ್ಮ ಶರೀರವನ್ನ ಹೊರತುಪಡಿಸಿದವಾಗ ಅದಕ್ಕೆ ಪ್ರಯಾಣ ಆಗುವುದಿಲ್ಲ. ಅದಕ್ಕಾಗಿ ಆ ಪ್ರಯಾಣಕ್ಕೋಸ್ಕರ ಅವರ ವಂಶಜರು, ಅವರ ಪುತ್ರರು ಅಥವಾ ಅವರಿಗೆ ಸಂಬಂಧಪಟ್ಟವರು ಅದೇನು ಕೆಲಸ ಮಾಡ್ತಾರೋ ಅದು ಆ ಪಿತೃ ಕೆಲಸ ಆಗಿರ್ತದೆ.
ಗ್ರಹಣದಲ್ಲಿ ವಿಶೇಷವಾಗಿ ಒಂದು
ಎರಡು ವಿಶೇಷ ಗ್ರಹಣ ಏನಿದೆಯೋ ಅದು ಗ್ರಹಣ ದಾನಕ್ಕೆ ಸಮಾನ, ದಾನಕ್ಕೆ ಪ್ರಧಾನ. ಯಾರು ದಾನ ಮಾಡ್ತಾರೋ ಆ ದಾನದಿಂದ ಗ್ರಹಣವನ್ನ ಮಾಡುವ ವ್ಯಕ್ತಿ ಅಂದ್ರೆ ಏನು ಕೇಳಿದ್ರೆ ಆ ಪಿತೃ ಹೇಳುವಂತ ಶರೀರ ಅಂದ್ರೆ ಪಿತನು ನಮ್ಮ ಈ ಶರೀರವನ್ನ ತಾಯಿಯ ಹೊಟ್ಟೆಯಲ್ಲಿ ದಾನ ಮಾಡ್ತಾನೆ. ಆ ತಾಯಿಯು 9 ತಿಂಗಳು 9 ದಿವಸ ಇಟ್ಟು ಅದನ್ನ ಭೂಮಿಗೆ ದಾನ ಮಾಡ್ತದೆ ಅಲ್ವಾ? ಅದು ಪಿತನಿಂದ ತಾಯಿ ಗ್ರಹಣ ಮಾಡ್ತದೆ, ಗ್ರಹಣದಿಂದ ಅದು ಮತ್ತೆ 9 ತಿಂಗಳು 9 ದಿವಸಕ್ಕೆ ಅದು ದಾನ ಮಾಡ್ತದೆ. ನಂತರ ಈ ಭೂಮಿಯು ನಮ್ಮನ್ನ ಗ್ರಹಣ ಮಾಡುತ್ತದೆ ಅಷ್ಟೇ, ಅದು ಮತ್ತೇನಿಲ್ಲ.
ನೀವು ನೋಡ್ಬೋದು, ಈ ಭಾಗದಲ್ಲಿ ಈಗ ಶುಚಿತ್ವ ಕೆಲಸಗಳು ನಡೀತಾ ಇರುವಂಥದ್ದು. ಯಾಕೆಂತಂದ್ರೆ ವಿಶೇಷವಾಗಿ ಭೂಮಿ, ಸೂರ್ಯ, ಚಂದ್ರ ಈ ಮೂರು ಒಂದೇ ಕೋನದಲ್ಲಿ ಬಂದಾಗ ಚಂದ್ರಗ್ರಹಣ ಆಗುವಂಥದ್ದು. ಇಂಥದ್ರಲ್ಲಿ ಚಂದ್ರಗ್ರಹಣ ಆದಾಗ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಧಾರ್ಮಿಕವಾಗಿ ಮಾಡಬೇಕು ಅನ್ನುವಂಥದ್ದು. ಯಾಕಂತಂದರೆ ರಾಶಿಗಳಿಗೆ ಬಹಳಷ್ಟು ರಾಶಿಗಳಿಗೆ ಅದರ ಅಡ್ಡ ಪರಿಣಾಮಗಳು ಬೀಳ್ತವೆ. ಹೀಗಾಗಿ ಈ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಒಂದಿಷ್ಟು ಉತ್ತಮ ಫಲಗಳು ಸಿಗುತ್ತೆ ಜೀವನದಲ್ಲಿ ಅನ್ನುವಂಥದ್ದು ಒಂದು ಧಾರ್ಮಿಕ ನಂಬಿಕೆ. ಇನ್ನು ವಿಜ್ಞಾನಕ್ಕೆ ಹೋದರೆ ಆ ವಿಜ್ಞಾನದಲ್ಲಿ ಈ ಒಂದು ಚಂದ್ರಗ್ರಹಣ ಏನಿದೆ ವರ್ಷದಲ್ಲಿ ಒಂದು ಸಾರಿ ಬರುವಂಥದ್ದು, ಕೊನೆಯ ಚಂದ್ರಗ್ರಹಣ, ಇದೊಂಥರ ಕೌತುಕ. ಒಟ್ಟಿನಲ್ಲಿ ಧಾರ್ಮಿಕವಾಗಿಯೂ ಮತ್ತು ವೈಜ್ಞಾನಿಕವಾಗಿಯೂ ಒಂದು ವಿಶೇಷತೆಯನ್ನು ಹೊಂದಿದೆ. ಇನ್ನು Gokarna ಮಹಾಬಲೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಗ್ರಹಣ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳ ಜೊತೆಗೆ ಆತ್ಮಲಿಂಗ ಸ್ಪರ್ಶ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ.
Gokarna ಕ್ಷೇತ್ರ ನಿಲಯಂ ದ್ವಿಭುಜಂ ವರದಂ ಸದಾಂ ಸರ್ವಾಭೀಷ್ಟ ಪ್ರಸಿದ್ಧ್ಯರ್ಥಂ ತನ್ನಮಾಮಿ ಗಜಾನನಂ. Gokarna ಕ್ಷೇತ್ರ ಸದೃಶಂ ನಾಸ್ತಿ ನಾಸ್ತಿ ಜಗತ್ರೇ ಮಹಾಬಲ ಸಮಂ ಲಿಂಗಂ ನ ಭೂತೋ ನ ಭವಿಷ್ಯತಿ. ದೃಷ್ಟ್ವಾ ವಾ ದಿವ್ಯಲಿಂಗಂಚ ಶ್ರುತ್ವಾ ವಾ ಸಾಗರಧ್ವನಿಂ ಕೋಟಿ ತೀರ್ಥೆ ನರಂ ಸ್ಥಾತ್ವ ಪುನರ್ಜನ್ಮ ವಿದ್ಯತೆ ಅಂತ Gokarna ಪುರಾಣದಲ್ಲಿ ವಿಶೇಷವಾಗಿ ಈಶ್ವರನ ಪೂಜೆ ಬಗ್ಗೆ ಹೇಳಿದ್ದಾರೆ. ಅದು ಇವತ್ತು ವಿಶೇಷವಾಗಿ ಗ್ರಹಣ, ಚಂದ್ರಗ್ರಹಣ ಇರುವಂಥ ಒಂದು ಸಂದರ್ಭದಲ್ಲಿ ನಮ್ಮ Gokarna ದಲ್ಲಿ ವಿಶೇಷವಾಗಿ ಆ ಮಹಾಬಲೇಶ್ವರನಿಗೆ ಅಭಿಷೇಕ ಪ್ರಿಯ, ಶಿವ ಅಭಿಷೇಕ ಪ್ರಿಯ ಹೇಳುವ ಹಾಗೆ ಈಶ್ವರನಿಗೆ ಅಭಿಷೇಕವನ್ನು ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಇಲ್ಲಿ ತೆಗೆದಿರ್ತಾರೆ. ಮತ್ತು ಎಲ್ಲ ದೇವಸ್ಥಾನದಲ್ಲೂ ಗ್ರಹಣ ಕಾಲದಲ್ಲಿ ದೇವಸ್ಥಾನವನ್ನು ಬಂದ್ ಮಾಡ್ತಾರೆ. ಆದರೆ Gokarna ದಲ್ಲಿ ಹಾಗಲ್ಲ, ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ದೇವಸ್ಥಾನ ವಿಶೇಷ ತೆಗೀತಾರೆ ಭಕ್ತಾದಿಗಳಿಗೆ ಪೂಜೆ ಆಗುವ ಬಗ್ಗಾಗಿ, ಅನುಕೂಲಕ್ಕಾಗಿ. ಯಾಕಂದರೆ ದೃಷ್ಟವಾವ ದಿವ್ಯಲಿಂಗಂಚ, ಆ ಒಂದು ಲಿಂಗವನ್ನು, ದಿವ್ಯವಾದ ಆತ್ಮಲಿಂಗವನ್ನು ಕಣ್ಣಿಂದ ನೋಡಿದರೆ ಸಾಕಂತೆ, ಎಲ್ಲ ಪಾಪ ಪರಿಹಾರ ಆಗತ್ತಂತೆ. ಶ್ರುತ್ವಾವ ಸಾಗರಧ್ವನಿ ಅಂದರೆ ಸಮುದ್ರದ ಶಬ್ದವನ್ನು ಕಿವಿಯಲ್ಲಿ ಕೇಳಬೇಕಂತೆ. ಆ ಕೋಟಿ ತೀರ್ಥ ನರಂ ಸ್ನಾತ್ವ, ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಬೇಕಂತೆ. ಆವಾಗ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿದ್ದಾರೆ Gokarna ಪುರಾಣದಲ್ಲಿ. ಆದ್ದರಿಂದ ಇಂಥ ಗ್ರಹಣ ಪರ್ವಕಾಲದಲ್ಲಿ ಇವತ್ತಿನ ದಿವಸ ವಿಶೇಷವಾಗಿ ದೇವಸ್ಥಾನದಲ್ಲಿ ಬೇಗೆ ಅಂದರೆ ಒಂದು ಯಾಮದ ಪೂರ್ವವಾಗಿ ನಿತ್ಯ ಒಂದು 12 ಗಂಟೆಗೆ ನಾವು ದೇವಸ್ಥಾನದಲ್ಲಿ ಮಹಾಪೂಜೆ ಪ್ರಾರಂಭ ಮಾಡ್ತಿದ್ರು. ಇವತ್ತು ಹಾಗಲ್ಲ, 12 ಗಂಟೆ ಒಳಗೆ ಮಹಾಪೂಜೆನ ಮುಗಿಸಬೇಕು ಅಂತ ಒಂದು ಪದ್ಧತಿಯ ಪ್ರಕಾರ, ಅಂದರೆ ಅನುಚಾರವಾಗಿ ನಡ್ಕೊಂಡು ಬಂದಂಥ ಪದ್ಧತಿ ಪ್ರಕಾರ ಇವತ್ತು ಬೇಗ ಪೂಜೆಯನ್ನು ಮಾಡಲಿಕ್ಕಿದ್ದೇವೆ. ಮತ್ತು ಸಾಯಂಕಾಲನೂ ಹಾಗೆಯೇ, ಸಂಜೆಗೆ ಸಾಯಂಕಾಲ 5 ಗಂಟೆಗೆ ದೇವಸ್ಥಾನವನ್ನು ಬಂದ್ ಮಾಡ್ತಾರೆ ಭಕ್ತಾದಿಗಳಿಗೆ. ಮತ್ತು ವಿಶೇಷವಾಗಿ ದೇವಸ್ಥಾನ ನಿತ್ಯ ಮಹಾಪೂಜೆ ನಡೆಯುತ್ತೆ. 6:30 7 ಗಂಟೆ ದೇವಸ್ಥಾನ ಬಂದ್ ಮಾಡ್ತಾರೆ. ಪುನಃ ರಾತ್ರಿ 9:50 ಗ್ರಹಣ ಹಿಡಿದ ಮೇಲೆ ದೇವಸ್ಥಾನ ಪುನಃ ಭಕ್ತಾದಿಗಳಿಗೆ ದರ್ಶನಕ್ಕೆ ಪೂಜೆಗೆ ಅವಕಾಶವನ್ನು ಮಾಡಲಿಕ್ಕೆ ಕಮಿಟಿಯವರು ಮತ್ತು ಆಡಳಿತದವರು ಹೇಳಿದ್ದಾರೆ. ಪುನಃ ಗ್ರಹಣ ಮುಗಿದ ಮೇಲೆ ಪುನಃ ಶುದ್ಧ ಮಂಡಲ ಪೂಜೆ ಅಂತ ಮಾಡ್ತಾರೆ. ಆವಾಗ ಪುನಃ ದೇವಸ್ಥಾನವನ್ನು ಬಂದ್ ಮಾಡಿ ಭಕ್ತಾದಿಗಳಿಗೆ ಬಂದ್ ಮಾಡಿ ವಿಶೇಷವಾಗಿ ಪುಣ್ಯ ವಾಚನೆ ಮತ್ತು ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಂಡು ಈ ಶಿವನಿಗೆ ಪೂಜೆ ಮಾಡಿ ಇವತ್ತಿನ ಈ ಗ್ರಹಣದ ಪರ್ವಕಾಲದ ಪೂಜೆಯನ್ನೆಲ್ಲವ ನಾವು ಮಾಡ್ತೇವೆ.
ಇದು ಸಮುದ್ರ ಸ್ನಾನದ್ದು.
ವಿಶೇಷವಾಗಿ ಈ ಒಂದು ಗ್ರಹಣ ಕಾಲದಲ್ಲಿ ಸಮುದ್ರ ಸ್ನಾನ ಮತ್ತು ಪಿತೃಗಳಿಗೆ ತರ್ಪಣ ವಿಶೇಷವಾಗಿ ಹೇಳಿದ್ದಾರೆ. ಆ ಗ್ರಹಣ ಕಾಲದಲ್ಲಿ ಇವತ್ತಿನ ದಿವಸ ಎಲ್ಲರೂ ಆಸ್ತಿಕ ಮಹಾಜನಗಳು ಸಮುದ್ರದ ಸ್ನಾನ ಮಾಡಿ ದೇವರಲ್ಲಿ ದರ್ಶನ ಮಾಡಿ ಶಿವನಲ್ಲಿ ಪೂಜೆಯನ್ನು ಮಾಡಿಕೊಂಡು ಪುನಃ ಅವರವರ ಪಿತೃಗಳಿಗೆ ತರ್ಪಣವನ್ನು ಮತ್ತು ತಿಲೋದಕವನ್ನು ಕೊಟ್ಟು ಪಿತೃಗಳಿಗೆಲ್ಲ ತೃಪ್ತಿ ಆಗುವ ಹಾಗೆಯೇ ಈ ಗ್ರಹಣದ ಒಂದು ಶುಭ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಅವರವರ ಒಂದು ಪದ್ಧತಿಯ ಪ್ರಕಾರ, ನಿಯಮದ ಪ್ರಕಾರ ಎಲ್ಲ ಅವರವರ ಕರ್ಮವನ್ನು ಮಾಡ್ತಾರೆ.